ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಲೋಕಸಮರದ ಮತಬೇಟೆಗಾಗಿ ಮೂರನೇ ಬಾರಿ ರಾಜ್ಯಕ್ಕೆ ಆಗಮಿಸಿದ ಪ್ರಧಾನಿ ನರೇಂದ್ರ ಮೋದಿ ಶನಿವಾರ ಎದುರಾಳಿ ಇಂಡಿ ಒಕ್ಕೂಟದ ವಿರುದ್ಧ ಸಿಡಿಲಬ್ಬರದ ವಾಕ್ಪ್ರಹಾರ ನಡೆಸಿದರು. ಬೆಂಗಳೂರಿನಲ್ಲಿ ಸಂಜೆ ತಣ್ಣಗೆ ಶುರುವಾಗಿದ್ದ ಮಳೆಯಲ್ಲಿ ವಿಪಕ್ಷಗಳ ವಿರುದ್ಧ ಅಬ್ಬರಿಸಿದ ಪ್ರಧಾನಿಗೆ ಚಿಕ್ಕಬಳ್ಳಾಪುರ ಸಮಾವೇಶದ ವೇಳೆ ಮಾಜಿ ಪ್ರಧಾನಿ ದೇವೇಗೌಡರು ಸಾಥ್ ನೀಡಿದರು. ಯುಪಿಎ ಸರ್ಕಾರದ ವೈದ್ಯ ಹಗರಣಗಳನ್ನ ಪ್ರಸ್ತಾಪಿಸಿ ದೊಡ್ಡಗೌಡರು ಗುಡುಗಿದ್ದು ವಿಶೇಷ. ಇನ್ನು ಮೋದಿ ಭಾಷಣದಲ್ಲಿ ಹುಬ್ಬಳ್ಳಿ ವಿದ್ಯಾರ್ಥಿನಿಯ ಕಗ್ಗೊಲೆ, ಜೈ ಶ್ರೀರಾಮ್ ಭಜನೆ ಮಾಡಿದವರ ಮೇಲೆ ನಡೆದ ಹಲ್ಲೆ ವಿಚಾರ ಪ್ರಸ್ತಾಪವಾಯಿತು. ಸ್ಥಳೀಯ ವಿಚಾರ ಮುಂದಿಟ್ಟುಕೊಂಡು ಕಾಂಗ್ರೆಸ್ ಅನ್ನ ತೆವೆದರು. ಈ ಸುದ್ದಿಗೆ ಇಂದಿನ ಸಂಚಿಕೆಯನ್ನು ನೋಡಿ. ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನ ಪ್ರಧಾನಿ ಮೋದಿ ಅಣಕಿಸಿದ ಬೆನ್ನಲ್ಲೇ ಆತಂಕಕಾರಿ ಸಂಗತಿ ಬಹಿರಂಗಗೊಂಡಿದೆ. ಕಳೆದ ಎರಡು ದಿನಗಳಲ್ಲಿ ರಾಜ್ಯಾದ್ಯಂತ ಬರೋಬ್ಬರಿ ಹದಿಮೂರು ಸಾವಿರದ ನಾನೂರ ತೊಂಬತ್ತೈದು ಅಪರಾಧ ಪ್ರಕರಣ ದಾಖಲಾಗಿದೆ. ಕೊಲೆ, ದರೋಡೆ, ಸುಲಿಗೆ, ಕಳ್ಳತನ, ಅತ್ಯಾಚಾರ, ಪೋಕ್ಸೋ ಪ್ರಕರಣ ಹೆಚ್ಚಾಗಿರುವುದನ್ನ ಪೊಲೀಸ್ ಇಲಾಖೆ ಸಮೀಕ್ಷೆ ಹೊರಗೆಡವಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಬಿರು ಬಿಸಿಲ ಆರ್ಭಟಕ್ಕೆ ತತ್ತರಿಸಿದ್ದ ಕರುನಾಡಿಗೆ ವರುಣದೇವ ಕೃಪೆ ತೋರಿದಂತಿದೆ. ಎರಡು ದಿನದಿಂದ ರಾಜ್ಯದ ಅಲ್ಲಲ್ಲಿ ಕಾಣಿಸಿಕೊಳ್ತಾ ಇದ್ದ ಮಳೆರಾಯ ಹತ್ತಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ವ್ಯಾಪಿಸಿದ್ದಾರೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಧಾರವಾಡ, ಬೆಳಗಾವಿ, ಮಲೆನಾಡು, ಶಿವಮೊಗ್ಗ, ಚಿಕ್ಕಮಗಳೂರು, ಕಲ್ಯಾಣ ಕರ್ನಾಟಕ, ಕಲಬುರಗಿಯಲ್ಲಿ ವ್ಯಾಪಕ ಮಳೆಯಾಗ್ತಾ ಇದೆ. ಈ ನಡುವೆ ಪ್ರತ್ಯೇಕ ಅವಘಡಗಳಲ್ಲಿ ಸಿಡಿಲಿಗೆ ಇಬ್ಬರು ಬಲಿಯಾಗಿದ್ದಾರೆ. ಈ ಸುದ್ದಿ ಮುಖಪುಟದಲ್ಲಿದೆ. ಸಹಕಾರ ಸಂಘಗಳೆಂದರೆ ಗ್ರಾಹಕರು ಬೆಚ್ಚಿ ಬೀಳ್ತಾರೆ. ಕಾರಣ ಅಕ್ರಮಗಳ ಅಪಖ್ಯಾತಿ. ಸರ್ಕಾರದ ಲೆಕ್ಕ ಪರಿಶೋಧನೆ ವರದಿ ಈ ಅಪಖ್ಯಾತಿ ಪುಷ್ಟಿ ನೀಡಿದೆ. ರಾಜ್ಯದ ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಸಹಕಾರ ಸಂಘಗಳಲ್ಲಿ ಅವ್ಯವಹಾರ ನಡೆದಿರುವುದು ತಡವಾಗಿ ಬೆಳಕಿಗೆ ಬಂದಿದೆ. ಸೊಸೈಟಿಗಳಲ್ಲಿ ನಕಲಿ ಠೇವಣಿ ಸೃಷ್ಟಿಸಿರೋದು, ಠೇವಣಿದಾರರಿಲ್ಲದಿದ್ದರೂ ಕೂಡ ಕೋಟ್ಯಾಂತರ ರೂಪಾಯಿ ಸಾಲ ನೀಡಿರೋದು, ಆಸ್ತಿ ವರ್ಗೀಕರಣ ನಿಯಮ ಪಾಲಿಸದೆ ಕಾನೂನು ಉಲ್ಲಂಘನೆ, ಭದ್ರತೆ ಪಡೆಯದೆ ಸಾಲ ಮಂಜೂರು ಸೇರಿ ವಿವಿಧ ಬಗೆಯ ಅವ್ಯವಹಾರಗಳು ಬಯಲಾಗಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆಯನ್ನು ನೋಡಿ. ಸಿಇಟಿ ಪರೀಕ್ಷೆಯಲ್ಲಿ ಕೈಬಿಟ್ಟ ಪಠ್ಯಕ್ರಮದ ಪ್ರಶ್ನೆಗಳನ್ನ ಕೇಳಲಾದ ವಿವಾದಕ್ಕೆ ಹೊಸ ತಿರುವು ಸಿಕ್ಕಿದೆ. ಪರೀಕ್ಷೆಗೆ ಹಳೆಯ ಪ್ರಶ್ನೆ ಪತ್ರಿಕೆ ನೀಡಲಾಗಿತ್ತಾ ಎಂಬ ಅನುಮಾನ ಮೂಡಿದೆ. ಮತ್ತೊಂದೆಡೆ ಕೆಇಎ ವಿರುದ್ಧ ವಿಷಯ ತಜ್ಞರು, ವಿದ್ಯಾರ್ಥಿ ಸಂಘಟನೆಗಳ ಆಕ್ರೋಶ ಭುಗಿಲೆದ್ದಿದೆ. ಇಷ್ಟಾದರೂ ಕೂಡ ಪ್ರತಿಕ್ರಿಯೆ ನೀಡಬೇಕಿದ್ದ ಕೆಇಎ ಮೌನಕ್ಕೆ ಜಾರಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಇಂದು ಭಗವಾನ್ ಮಹಾವೀರ ಜಯಂತಿ. ಅಹಿಂಸೆ ಎಂದರೆ ಮೊದಲು ನೆನಪಾಗೋದೇ ಭಗವಾನ್ ಮಹಾವೀರರು. ಯುದ್ಧ ಉನ್ಮಾದದಲ್ಲಿ ಜೀವಿಗಳ ಬದುಕಿನ ಜೊತೆ ಚೆಲ್ಲಾಟ ಆಡುವಾಗ ಅಹಿಂಸಾ ಧರ್ಮದ ಪಾಲಿಗೆ ಅತ್ಯಮೂಲ್ಯ ಸಂದೇಶವನ್ನ ನೀಡಿದ ಹೆಗ್ಗಳಿಕೆಗೆ ಶ್ರೀಯುತರದ್ದು. ಮಹಾವೀರರ ಕುರಿತು ಮೂಡಬಿದರೆ ಶ್ರೀ ದಿಗಂಬರಂ ಜೈನ ಮಠದ ಮಹಾಸ್ವಾಮೀಜಿ ಜಗದ್ಗುರು ಡಾಕ್ಟರ್ ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಾಂಡಿತಾಚಾರ್ಯರು ಹಲವು ಸಂಗತಿಯನ್ನ ತೆರೆದಿಟ್ಟಿದ್ದಾರೆ. ಈ ವಿಶೇಷಕ್ಕೆ ಸುದಿನ ನೋಡಿ.
ನೀರು ಬಾಜ್ವಾ ಪಂಜಾಬಿ ಚಿತ್ರರಂಗದ ಸ್ಟಾರ್ ನಟಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ದೇವ್ ಆನಂದ್ ನಟಿಸಿ ನಿರ್ದೇಶಿಸಿದ್ದ ಮೈಸೋಲಾ ಬರಸಕಿ ಚಿತ್ರದ ಮೂಲಕ ಬಾಲಿವುಡ್ ಪ್ರವೇಶಿಸಿದ್ದ ಈಕೆ ಬಾಲ್ಯದಲ್ಲಿ ಆಟೋ ಓಡಿಸ್ತಾ ಮನೆ ಮನೆಗೆ ಪೇಪರ್ ಹಾಕಿ ಬೆಳೆದವಳು. ಕಡು ಬಡತನದ ಬೆಂಕಿಯಲ್ಲೇ ಭವಿಷ್ಯ ಅರಳಿಸಿಕೊಂಡ ಈಕೆಯ ಸಾಹಸ ಜರ್ನಿ ಕುರಿತ ವರದಿಗೆ ಉಲ್ಲಾಸ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.